ಮನೆಗೆ ಹೋಗೋಕೆ ಆಗೋತಲ್ಲ, ಯಾಕೆ ಏನಾಗೈತೆ ನಂಗೆ? ಏನಾಗೈತೆ ಅಂತ ತಿಳಿವತ್ತು ನನಗೆ. ನಾನು ಈ ಥರ ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದಕ್ಕೆ ಯಾಕೆ ಲಕ್ಷ್ಮೀ ಗಂಡಂದು ಮನಂದು ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದೀರ ಅಂತ ಸ್ವಲ್ಪ ಕ್ವಶನ್ ಮಾಡಿದ್ರು. ಹಾಗೆ ನಿನ್ನೊಬ್ಬರು ಪೂರ್ತಿಯಾಗಿ ವೀಡಿಯೋ ನೋಡಿಲ್ಲ ಅಂತ ಅನ್ಸುತ್ತೆ. ಲಕ್ಷ್ಮಿನೂ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳಿದ್ದೀನಿ. ಇಲ್ಲ ಮತ್ತು ನೀವು ಜ್ಯೋತಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಲಕ್ಷ್ಮಿ ಆಗಿದ್ದಾಳೆ ಅಂತ ಹಾಕಿದ್ದೀರಲ್ಲ ಅಂತಂದರು. ವೀಡಿಯೋ ಪೂರ್ತಿಯಾಗಿ ನೋಡಿರಿ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿದ್ರೆ ನಿಮ್ಗೆ ಕತೆ ಗೊತ್ತಾಕೈತಿ. ಅರ್ಧಂಬರ್ಧ ಸ್ವಲ್ಪ ನೋಡಿಬಿಟ್ಟು ಅದಕ್ಕೆ ಕಮೆಂಟು ಪಾಪ ನಿಮ್ಗೆ ಗೊತ್ತಾಗಲ್ಲ ಅಲ್ವಾ? ಪೂರ್ತಿ ನೋಡಿದ್ರೆ ಅದೆಲ್ಲ ಗೊತ್ತಾಗುತ್ತೆ, ಅದು ಕಮೆಂಟ್ ಯಾವ ರೀತಿ ಹಾಕಬೇಕಾಗತ್ತಂತ. ಯಾಕಂದ್ರೆ ನಾನು ಇದರಲ್ಲಿ ಮೇನ್ ಇರೋದೇ ಇಂಪಾರ್ಟೆಂಟು ಲಕ್ಷ್ಮೀದು. ಏನು ಲಕ್ಷ್ಮಿ ಜೀವನದಲ್ಲಿ ಆಗ್ತಿರ್ತದೆ ಅದು ಹಾಕ್ತೀನಿ. ಅದೇನಾರ ಆಕೆ ಜೀವನದಲ್ಲಿ ನಾರ್ಮಲ್ ಆಗಿತ್ತಂದ್ರೆ ಬೇರೆ ಕಮೆಂಟ್ಗಳು ಯಾವ ಥರ ಇರುತ್ತೋ ಅದಕ್ಕೆ ನಾನು ತಕ್ಕವಾಗಿ ಇದನ್ನು ಟೈಟಲ್ ಹಾಕಿರ್ತೀನಿ. ಸೊ ಈಗ ಯಾಕೆ ಈ ಥರ ಮನೊಂದು ಹೇರ್ ಸ್ಟೈಲ್ ಚೇಂಜ್ ಮಾಡಿರ್ತೀವಿ ಅಂದ್ರೆ, ಅವಂಗೆ ಆಕ್ಸಿಡೆಂಟ್ ಆಗಿ ತಲೆಗೆ ಆಪ್ರೇಷನ್ ಆಗಿರ್ತೈತಲ್ಲ, ಕೂದಲ ಎಲ್ಲ ತೆಗ್ದಿರ್ತಾರೆ ಹಿಂದ್ಗಡೆದು, ಅದನ್ನು ಅವ್ಗೆ ತೋರ್ಸೋಕ್ಕಾಗೋದಕ್ಕೆ ಅದಕ್ಕೆ ಈ ಥರ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಂಬಿಟ್ಟಿರ್ತಾನೆ. ಅದಕ್ಕೆ ಈ ಥರ ಇರುತ್ತೆ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನಿಮ್ಗೆ ತಂದೆ ಇಲ್ಲದ ಜೀವನ ಕತೆ ಹಾಕ್ರಿ ಹಾಕ್ರಿ ಅನ್ನತ್ತಿದ್ರಿ. ನಾನು ಮೊದಲು ಯಾವ ಚಾನಲ್ದಾಗ ಹಾಕ್ತಿದ್ನಲ್ಲ ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ, ಅದ್ರೊಳಗೆ ಹಾಕಾಕತ್ತೀನಿ. ಎರಡು ಎಪಿಸೋಡ್ ಹಾಕಿದ್ದೀನಿ ನೋಡಿರಿ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಅದ್ರೊಳಗೆ ನೋಡಿರಿ, ಮಸ್ತ್ ಐತಿ ಕತೆನೂ. ಅದನ್ನು ಇದು ಮಾಡಿರಿ, ಕಾಮಿಡಿನೂ ಐತಿ, ಎಂಟರ್ಟೈನ್ಮೆಂಟು ಐತಿ, ಸೀರಿಯಸ್ಸು ಐತಿ, ಮಸ್ತ್ ಬರತ್ತದ ಕತೆ, ಅದನ್ನು ನೋಡಿರಿ. ಅದ್ರ ಚಾನಲ್ ಲಿಂಕ್ ಬಂದು ನಿಮಗೆ ಗೊತ್ತಿರ್ಬೇಕು ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ ಅಂತ. ಗೊತ್ತಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಡ್ತೀನಿ, ಚೆಕ್ ಮಾಡಿಕೊಡ್ರಿ. ಇಲ್ಲಾಂದ್ರೆ ಟೈಟಲ್ದೊಳಗೆ ಆ ಥರದಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿಕೊಂಡು ನೋಡಿರಿ. ಹಂಗೆ ಬರ್ರಿ ಕತೆ ಸ್ಟಾರ್ಟ್ ಮಾಡೋಣ. ಯಾಕೋ ಏನೋ ಮನೆಗೆ ಹೋಗ್ಬೇಕಂತ ಅನ್ಸಕತ್ತೇನೇ ಇಲ್ಲ ನಂಗೆ, ಹಿಂಗ್ಯಾಕೆ ಆಗತತಿ? ಹಾಂ, ಸುಂದ್ರಿ ನೆನಪಾಗತ್ತಾಳಲ್ಲ, ಸುಂದ್ರಿ ಯಾಕೆ ನಂಗೆ ನೆನಪಾಗತ್ತಾಳ? ಸುಂದ್ರಿ ಮನೆ ಈ ಕಡೆನೇ ಐತಲ್ಲ.
ಮನು,
ಸುಂದ್ರಿ, ಅಲ್ಲ ನೀನು ಇಷ್ಟೊತ್ನಾಗ ಇಲ್ಲಿ?
ಮನು,
ಸುಂದ್ರಿ, ಸುಂದ್ರಿ ಇಷ್ಟೊತ್ನಾಗ? ಹಾಂ, ಎಲ್ಲಿ ಹೋದ್ಲು ಸುಂದ್ರಿ? ಇಲ್ಲೇ ಇದ್ಲಲ್ಲ, ಈಗಾದರೂ ಇಲ್ಲೇ ಇದ್ಲು, ನನ್ನ ಜೊತೆ ಮಾತಾಡ್ದಂಗೆ ಆಯಿತು. ಇವಳು ಯಾಕೆ ನನ್ನ ಕನ್ಸಲ್ಲಿ ಬರಕತ್ತಾಳ? ಏನು ಹಗಲು ಕನಸು ಕಾಣತ್ತೀನ, ರಾತ್ರಿ ಕನಸು ಕಾಣತ್ತೀನ? ನಾನಂತೂ ಇನ್ನೂ ಮಲಗೇ ಇಲ್ಲ. ಈಗಾರ ಟೈಮ್ ಎಷ್ಟಾಗೈತಿ? ಎಂಟು ಗಂಟೆ ಆಗೈತಿ. ಹಿತ್ತಲು ಓಣ್ಯಾಗಿಂದ ಹೋಗೋಣ, ಈ ಕಡೆ ಯಾರಿಲ್ಲ. ಆ ಕಡೆ ಓಣ್ಯಾಗಿಂದ ಹೋದರೆ ಎಲ್ಲ ಮಂದಿ ಇರ್ತೀರ. ನಾನು ಈ ಕಡೆಯಿಂದ ಬನ್ನಿ. ಎಲ್ಲಿ ಕಾಣಬಳ ಈಕಿ?
ಮನು ಬಾರೋ ಮನೆಗೆ, ಮನೆಗೆ ಬಂದಿಲ್ಲ.
ಸುಂದ್ರಿ ಅಲ್ಲಿ ಯಾವಾಗ ಹೋದಿ?
ಬಾರೋ ಮನೆಗೆ.
ಅಯ್ಯೋ, ಸುಂದ್ರಿ ಬಂದಂಗಾಯ್ತು, ಮಾತಾಡ್ದಂಗಾಯ್ತು, ನೋಡಿದ್ರೆ ಇಲ್ಲ ಇಲ್ಲ ಇಲ್ಲ. ನಾನು ಸುಂದ್ರಿ ನೋಡಲೇಬೇಕು, ಯಾಕೋ ನೋಡೋಂಗಾಗೈತಿ, ಹೋಗೇ ಬರ್ತೇನೆ.
ಅಲ್ಲ, ಇಷ್ಟೊತ್ತಾತು ಇವ್ರಿನ್ನೂ ಮನೆಗೆ ಬಂದಿಲ್ಲಲ್ಲ. ನಾನಂತೂ ಇವ್ರ ದಾರಿ ಕಾಯಕತ್ತೀನಿ. ಹೊಟ್ಟಿಲಿ ಅದ ನನ್ನ ಸುದ್ದಿ ಕೇಳಿ ಎಷ್ಟು ಖುಷಿ ಪಟ್ಟಿದ್ರು. ಅಲ್ಲ, ಏನಾದರೂ ಸಿಹಿ ತಿನಿಸು ತೊಗೊಂಬರ್ತಾರನೋ ಅಂತ ನಾನು ಅನ್ಕೊಂಡೀನಿ. ನನಗೆ ನೋಡ್ರೆ ಮೈಸೂರು ಪಾಕ್ ತಿನ್ನೋಂಗಾಗೈತಿ. ಅಲ್ಲ, ಇನ್ನೂ ಟೈಮ್ ಐತಿ ಬಿಡು, ಒಂಬತ್ತು ಗಂಟೆಗೆ ಆಗಕ್ಕೆ ಬಂದೈತಿ ಈಗ. ಇನ್ನೂ ಟೈಮ್ ರಗಡೈತೆ, ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಬರ್ತಾರೆ ಅವರು. ಅಷ್ಟರಲ್ಲಿ ನಂಗೆ ನಿದ್ದೆ ಹತ್ಬಿಡ್ತೈತಿ. ನಂಗೆ ಈಗ ಮೈಸೂರು ಪಾಕ್ ತಿನ್ಬೇಕು ಅನ್ಸಕತ್ತೈತಿ. ನಮ್ಮ ಅವ್ವಾಗಿ ವಿಷಯ ಫೋನ್ ಮಾಡಿ ಹೇಳೇ ಇಲ್ಲ ಅಲ್ಲನ, ಮೊದಲು ಹೇಳ್ತೇನೆ ತಡಿ.
ರಿಂಗ್ ಆಗತೈತಿ. ಅವ್ರು ಬರೋವರೆಗೂ ಅವನ ಜೊತೆ ಮಾತಾಡ್ಕೊಂತ ಕುಂತಂದ್ರೆ ಹೆಂಗೆ ಗೊತ್ತಾಕತಿ. ಕೆಲಸ ಅಂತೂ ಎಲ್ಲ ಬಡ ಬಡ ಆಗಿತ್ತ. ಇನ್ನು ಅವರು ಬರೋವರೆಗೂ ಅವನ ಜೊತೆ ಮಾತಾಡ್ಕೊಂತ ಕುಂದಿರ್ತೇನೆ. ಹ್ಞೂ ಅತ್ತಿ, ಅದು ನಾನು ಒಂದು ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ. ಅಲ್ಲ, ಇಷ್ಟೊತ್ತಿನಾಗ ಯಾಕೆ? ಈಗೇನು ಮಾಡಕ್ಕೆ ಹೋಗ್ಯವ? ನಾನು ಒಬ್ಬಾಕೆ ಅದೇನಿ. ಮಂಜು ನೋಡ್ರೆ ಇನ್ನೂ ಅಂಗಡಿಯಿಂದ ಬಂದಿಲ್ಲ. ಟೈಮ್ ನೋಡ್ರೆ ಒಂಬತ್ತಾಗಕ್ಕೆ ಬಂತು. ಮತ್ತು ಇವ್ರು ನೋಡ್ರೆ ಎಲ್ಲೋ ಕೆಲಸ ಐತಿ, ಇನ್ನು ಅದು ಓಪ್ನಿಂಗ್ ಐತಿ, ಅದನ್ನು ಬಡಕ್ ನಾನು ಮುಗಿಸ್ತೇನೆ ಅಂತ ಇವ್ರು ಹೋಗಿದಾರೆ ಮಂದಿ ಮನೆದು. ಮತ್ತು ಆಕೆ ನೋಡ್ರೆ ಐಶ್ವರ್ಯ ಗಂಡಿಲ್ಲ ಅಂತೇಳಿ ಆಕೆ ತವ್ರ ಮನೆಗೆ ಹೋದ್ಲ. ಇವ್ ನೋಡ್ರೆ ಗೋವಾಕ್ಕೆ ಹೋಗ್ಯಾನ, ಮನ್ಯಾನ ಒಬ್ಬಾಕೆ ಆಕೆನವ. ಅದಕ್ಕೆ ನಿನ್ನ ಕೊನೆ ಕರ್ಕೊತೀನಿ, ನೀನು ನೋಡ್ರೆ ಹೊರಗೆ ಹೋಗಿ ಬರ್ತಾನಂತೀಯಲ್ಲ. ಇಲ್ಲತ್ತಿ, ಇವ್ರ ಅಂಗಡಿಯಾಗ ಅದಾರಂತ ಇವ್ರಿಗೆ ಫೋನ್ ಮಾಡಿನ, ಅಂಗಡಿಯಾಗ ಅದೇನಂತಂದ್ರೆ ಹಂಗಾರೆ ನಾನು ಅಲ್ಲೇ ಬರ್ತೇನೆ ರೀ, ಇನ್ನೊಂದು ಸ್ವಲ್ಪ ಭಾಳ ಕಸ್ಟಮರ್ ಅದಾರಂತ. ಮತ್ತು ಅವ್ರ ಇನ್ನೊಬ್ಬರ ಅಣ್ಣ ಇದ್ದಲ್ಲ, ಅವರ ಯಾರನ್ನೋ ಇಳಿಸ್ ಇಳಿಸಿ ಹೋಗಿದ್ರಲ್ಲ, ಅವರು ಮನೆಗೆ ಹೋಗಿದಾರಂತ. ಹಾಗಾಗಿ ಒಬ್ಬ ಏನನ್ನತ್ತಿದ್ರೆ ಅದಕ್ಕೆ ನಾನು ಸ್ವಲ್ಪ ಹೋಗಿ ಅವ್ರಿಗೆ ಹೆಲ್ಪ್ ಮಾಡ್ರೆ ಆತಂತ. ಅತ್ತಿ, ಅಡುಗೆ ಅಂತೂ ನೀವೆಲ್ಲ ಮಾಡಿದಿರಿ, ನಾನು ಕಸ ಬಾಂಡೆ ಮಾಡಿದ್ದೀನಿ, ಇನ್ನೇನಿಲ್ಲಲ್ಲ, ಊಟ ಮಾಡೋದು ಮಲಗೋದಷ್ಟೇ. ಅದಕ್ಕೆ ನಾನು ಆಯ್ತು ಆಯ್ತು, ಹೋಗಿ ಬಾ, ಹುಷಾರಾ. ಮತ್ತು ಕತ್ಲಾಗೈತಿ, ಒಬ್ಬಾಕೆ ಹೋಗೋದಾಗಿತ್ತು. ಯಾರ್ದು ಫೋನ್ ಬರತ್ತಲ್ಲ, ಯಾರ್ದಿದು? ಹಲೋ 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 ಯವ್ವ. ಹಾಂ ಹೇಳು ಲಕ್ಷ್ಮವ್ವ, ಆರಾಮದಿ? ಮನೆಗೆಲ್ಲ ಆರಾಮದಾರವ? ನಿನ್ನ ಗಂಡ ಆರಾಮದಲ್ಲ? ಹ್ಞೂ ಯವ್ವ, ನಾನು ಆರಾಮದೀನಿ, ನನ್ನ ಗಂಡು ಆರಾಮದಾನ, ಎಲ್ಲರೂ ಆರಾಮದಾರ. ಹೌದನ? ಏನವ ಫೋನ ಹಚ್ಚಿಲ್ಲಲ್ಲ ಒಂದು ಎರಡು ದಿನ ಆತನ. ಹಾಂ, ಎಲ್ಲ ಈಗ ಪೂಜೆದು ಎಲ್ಲ ಸಂಪೂರ್ಣ ಮುಗೀತಲ್ಲ? ಹ್ಞೂ ಯವ್ವ, ಎಲ್ಲ ಪೂಜೆ ಸಂಪೂರ್ಣ ಮುಗೀತು. ಇವರು ಈಗ ಬಾಡಿಗೆ ಹೊಂಟಿಲ್ ಬಿ, ಒಂದು ಅಂಗಡಿ ಹೊಂಟಾರ, ಅಲ್ಲೇ ಅರ್ಬಿ ಅಂಗಡಿ. ಅರ್ಬಿ ಅದು ಹಿಂಗೆ ತೋರ್ಸಾಕ ಮಾಡಾಕ ಅಂತ ಕಸ ಅರ್ಬಿ ಅಂಗಡಿ ಇರ್ತೈತಲ್ಲ, ಅಲ್ಲಿ ಹೊಂಟಾರ ಕೆಲ್ಸಕ್ಕೆ. ಮತ್ತು ಕಿರಾಣಿ ಅಂಗಡಿ ಹೋಗ್ತಾರನ್ನತ್ತಿದ್ದಿಲ್ಲ, ಮತ್ತು ಯಾವ್ದಾರ ಅಂಗಡಿ ಇಟ್ಕೊಡ್ತಾವನ್ನತ್ತೀರಿ ಅನ್ನತ್ತಿದ್ದು ಬಿ. ಕಿರಾಣಿ ಅಂಗಡಿಗೆ ಹೊಕ್ಕು ಅಂದ್ರೆ ಅಲ್ಲೇ ಪಗಾರ ಭಾಳ ಕಮ್ಮಿ ಅಂತ ಕೇಳಿ ಬಂದ್ರೆ, ಮತ್ತು ನಾವ ಸ್ವಂತ ಇಡ್ಬೇಕಂದ್ರೆ ಸಾಕಷ್ಟು ಬಂಡವಾಳ ಹಾಕ್ಬೇಕು ಬೇಗ. ಅಂಗಡಿ ಬಾಡಿಗೆ ಹುಡುಕ್ಬೇಕು, ಬಂಡವಾಳ ಹಾಕ್ಬೇಕು, ಎಲ್ಲ ಖರ್ಚು ಮಾಡಿ ವೆಚ್ಚ ತೆಗೆದ್ರೆ ಏನಿಲ್ಲ ಅಂದ್ರೂ ಬೇಕು ಬೇ ಒಂದು ದೀಡ್ ಲಕ್ಷ ಸನೆ. ಈಗ ಎಲ್ಲಿ ಕೈ ಯಾರು ರೊಕ್ಕ ಬಿ. ಅದಕ್ಕೆ ಈಗ ಅಲ್ಲಿ ತನಕ ನಾ ಅರ್ಬಿ ಅಂಗಡಿಗೆ ಹೊಕ್ಕೇನಿ, ನೋಡೋಣ ಎಲ್ಲಿ ಯಾರ ರೊಕ್ಕ ಸಿಕ್ಕ್ರೆ ಮಾಡ್ರೆ ಬೇಕಾರ ಇದನ್ನು ಮಾಡಕ್ಕೆ ಬರ್ತೈತಿ. ಈಗೆಲ್ಲ ಆಗೋದ್ರಂತೆ ಹೊಂಟ್ರೆ ಆಯ್ತು ಬಿಡ್ರಂತೆ ಕೆಸ ನಾನು ಸುಮ್ಮನೆ ಆದ್ನಿ ಬಿ. ಮತ್ತು ಅಪ್ಪ, ತಮ್ಮಗಳು, ವೈನೀರು ಎಲ್ಲ ಆರಾಮದಾರನ? ಹ್ಞೂನವ್ವ, ಎಲ್ಲ ಆರಾಮದಾರ. ನಿಮ್ಮಪ್ಪ ಇನ್ನೂ ಕೆಲಸದಿಂದ ಬಂದಿಲ್ಲ. ಮತ್ತು ಈಕೆ ಜಾನು ಇಲ್ಲೇ ಅದಾಳ ನನ್ನಂತೇಳಿ. ಆಮೇಲೆ ಐಶ್ವರ್ಯ ತವ್ರ ಮನೆಗೆ ಹೋಗ್ಯಾಳು. ಮತ್ತು ಸಂಜುನ ಗೋವಾಕ್ಕೆ ಹೋಗ್ಯಾನ ದೋಸ್ತ್ಗಳ ಜೋಡಿ, ಮಂಜುನ ಕೆಲ್ಸಕ್ಕೆ ಹೋಗ್ಯಾನ. ಹೌದಾ? ಈಗ ಯಾಕೆ ಗೋವಾಕ್ಕೆ ಹೋದವ? ಹಂಗವ್ವ, ದೋಸ್ತ್ಗಳ ಜೋಡಿ ಮದ್ವೆಯಾಗ ಹೋಗಿಲ್ಲಂತೆ, ಈಗ ಹೋಗಿ ಬರ್ತಾನಂತೆ ಹೋದ. ಆಯ್ತು ಬಿಡನ್ ಸುಮ್ಮ ಅದು. ಮತ್ತು ಆಕಿನೂ ಅವ ಇಲ್ಲಲ್ಲ, ಎರಡು ದಿನ ಹೋಗಿ ಬರ್ತೇನೆ ನಾನು ಅಂತ ಹೋದ್ಲ. ಆಯ್ತು ಹೋಗಿ ಬರೋ ಬಿಡಂತೆ ಸುಮ್ಮನೆ ಅಂದೆ. ಓ ಮಾಡ್ತಾಳೆವ, ದಗದ ಮಾಡ್ತಾಳೆ. ದೊಡ್ಡ ಶ್ರೀಮಂತರ ಮನೆ ಹುಡುಗಿ ಅಂದ್ರೆ ಸೊಕ್ಕೆಲ್ಲ ಸಮುದಿಲ್ಲ, ಮಸ್ತ್ ಮಾಡ್ತಾಳೆ, ದಗದ ಎಲ್ಲ ಮಾಡ್ತಾಳೆ. ಬಗಸಿ ಕಸ ನಾವು ಏನು ಹೇಳೋದು ಬೇಡ, ಎಲ್ಲ ತಾನು ನೀಟಾಗಿ ಮಾಡ್ತಾಳೆ.
ಹಾಂ, ಈಕಿ ಜಾನ್ವಿ ಮಾಡ್ತಾಳ ಇಲ್ಲ? ಮಾಡ್ತಾ ಮಾಡ್ತಾ ಎಲ್ಲ ಹಂಚ್ಕೊಂಡು ಮಾಡ್ಕೊಂಡು ಎಲ್ಲ ಮಾಡ್ತಾ. ಹಾಂ, ಒಗತ್ ಪಾದ ಕೈಯಾಗ. ಹ್ಞೂ, ಎಲ್ಲರೂ ಚಲೋ ಅದಾರ. ಹಾಂ, ಅದಕ್ಕೆ ಇನ್ನು ಊಟ ಮಾಡ್ಬೇಕಿತ್ತ, ಅದಕ್ಕೆ ಈಕಿ ಹೊರಗೆ ಹೋಗಿ ಬರ್ತಾನೆ ಅಂತಂದ್ಲ, ಅದಕ್ಕೆ ಆಯ್ತು ತಗೊನತ್ತೀನಿ. ಅಲ್ವೇ ಹೆಣ್ಮಕ್ಳು ಇಷ್ಟೊತ್ತಿನಾಗ ಏನು ಹೊರಗೆ ಹೋಗೋದು? ಅಲ್ಲ, ನೀನ ಇರ್ವಾ ತೀರ ಅನ್ಬೇಕಲ್ಲ, ಬೇಕಾರ ಮಂಜು ಮಾಡ್ಕೊಂಡ್ ಬರ್ತಿದ್ದ. ಅದವ ನಾ ಹೇಳೀನಿ, ಆದರೆ ಇಲ್ಲ ಓಕೆ ಅವ್ರೊಬ್ರು ಅದಾರ, ಮಗ್ಗಿರಾಕಿ ಭಾಳ ಅದಾವ ಅನ್ನತ್ತಾಳ. ಆಯ್ತು ಹೋಗ್ಬಾಳ್ ಬಿಡು, ಹೋಗಿ ಕರ್ಕೊಂಬರ್ಲಿ. ಹ್ಞೂ ಜಾನ್ವಿ, ನೀವು ಹೋಗಿ ಬರಗುವ. ಹಾಂ ಅತ್ತಿ, ಹೋಗ್ಬೇಕಂದೆ ಲಕ್ಷ್ಮಿ ಫೋನ್ ಮಾಡಿಯಲ್ಲ, ಅದಕ್ಕೆ ನಿಂತೆ ನಾನು. ಆಯ್ತತ್ತಿ, ನಾನು ಹೋಗಿ ಬರ್ತೀನಿ. ಹಾಂ ಹಾಂ ಆಯ್ತು, ನೀವು ಹೋಗ್ಬಾ. ನೋಡು, ನಾನು ಸಾಗಾಕಕ್ ನೋಡು, ಮಗಳ ಜೊತೆ ಏನೋ ಗುಟ್ಟು ಗುಟ್ಟುಗು ಮಾತಾಡ್ಬೇಕಲ್ಲ, ಅದಕ್ಕೆ ನನ್ನ ಸಾಗಾಕಕ್ ನೋಡಿದ್ಲ. ಹ್ಞೂ, ನಾ ಏನು ಮಾಡ್ತಾರ ಅಂತ ಕೇಳಿದಿರ್ಬೇಕ ಉರ್ಪಿ ಸರಿ. ಮತ್ತೆ ಮಗಳ ಏನು ವಿಶೇಷವ? ಫೋನ್ ಹಚ್ಬಿಟ್ಟಿದ್ದಿಲ್ಲ, ಓನ್ ನೆನ್ಪು ಮಾಡ್ಕೊಂಡು. ಯವ್ವ ಅದೇನಂದ್ರ, ಯವ್ವ ನೀನು ಅಜ್ಜಗತಿ. ಅಯ್ಯೋ ನನ್ನ ಮಗಳ, ಎಂಥ ಸಂತೋಷದ ಸುದ್ದಿ ಹೇಳಿದೆ ಯವ್ವ, ನಾನು ಅಜ್ಜಗತನ. ಏ ಆ ಲಕ್ಷ್ಮಿ ತಾಯಿ ಆಗಾಕತ್ಲ? ಇಲ್ಲ, ಆಕೆ ತಾಯಿ ಆಗುಲ್ಲ ಅನ್ನೋ ಕಾರಣಕ್ಕೆ ಅವ್ರ ಅತ್ತಿ ಮಾವ ಮನ್ಯಾಗ ಕಾಡಕತ್ತಿದ್ರು. ಈಗ ಆಕೆ ತಾಯಿ ಹಾಕಾಳಂದ್ರ ಆಕೆ ನಾವು ಹೂವಿನಂಗೆ ನೋಡ್ಕೋತಾರ. ಅಂದ್ರೆ ಆಮೇಲೆ ಆಕೆ ಗಂಡ ಮನೆ ಚಲೋನ ಇರ್ತಾಳ. ಇಲ್ಲಿಲ್ಲ, ಆಕೆ ಗಂಡ ಮನೆ ಚಲೋ ಇರಬಾರ್ದು, ನರಕ ನರಕನ ಅನ್ಭವಿಸ್ಬೇಕು. ಆಕೆ ಸಾಯಿವರೆಗೂ ನರಳಿ ನರಳಿ ಸಾಯ್ಬೇಕು. ಈ ಜಾನು ಎದಾಳಲ್ಲ ನೋಡುವಂತ ಎಲ್ಲ ಮಾಡ್ತಾಳೆ. ಹ್ಞೂ ಯವ್ವ, ನಿನ್ನ ಬಾಯಾಗ ಸಕ್ರೆ ಹಾಕ್ಲಿ, ಎಂಥ ಸುದ್ದಿ ಹೇಳಿದೆ ಯವ್ವ. ಭಾಳ ಖುಷಿ ಆತು ನನ್ನ ಮಗಳ. ಏನೋ ಒಂದು ನಿನಗೆ ಅದೊಂದು ಇದಿತ್ತ, ದೇವ್ರ ದಯೆ ನೋಡುವ, ದೇವ್ರ ಪೂಜೆ ಮಾಡೋಣ ಎಲ್ಲ ಆಗೋದು ನನ್ನ ಮಗಳ. ಹೌದ್ಯವ್ವ, ಮುಟ್ಟಾದ ಐದು ದಿನ ಆಗಿತ್ತು, ನೀರು ಅನಿಸ್ಕೊಂಡು ಹೋಗಿ ಉಡಿ ಹಾಕಿಸ್ಕೊಂಡು ಬಂದಿದ್ನಿ. ಅದಾದ್ಮೇಲೆ ನೋಡ್ವಿ ಪೂಜೆ ಮಾಡಿದ್ದು, ಹೊಳ್ಳಿ ತಿಂಗ್ಳು ಆಗಲಿಲ್ಲ ನಾ ಚೆಕ್ ಮಾಡ್ಕೊಂಡು ಅಲ್ಲೇ ಹೋಗಿದ್ದು ಇಲ್ಲೇ ಅಂಗನವಾಡಿಗೆ. ಅವ್ರು ಅದೇನೋ ಕೊಡ್ತಾರವ ಕಾಲು ಮಾಡಿ ಚೆಕ್ ಮಾಡೋದು, ಅದನ್ನು ಮಾಡಂದ್ರೆ ಅದನ್ನ ಮಾಡಿದ್ವಿ. ನಿಂತಂತ ಬಂತಂತ್ರಾಗ ಅದನ್ನ ಇಟ್ಕೋರು ಹೋಗತ್ತಿಂದ ಸರ್ಕಾರ ದವಾಖಾನಿಗೆ ಹೋರಿ, ಗೌರ್ಮೆಂಟ್ ದವಾಖಾನಿಗೆ ಅದನ್ನು ಹೋಗಿ ತೋರಿಸಿ ಇನ್ನೊಂದು ಸಲ ಎಲ್ಲ ಚೆಕ್ ಮಾಡ್ಕೊಂಬರ್ರಿ, ಕಾಲು ಮಾಡಿ ರಕ್ತ ಚೆಕ್ ಮಾಡ್ಕೊಳ್ಳೋದು ಎಲ್ಲ ಸ್ಕ್ಯಾ ಸ್ಕ್ಯಾನಿಂಗ್ ಮಾಡ್ತಾರಂತ ಮೂರು ತಿಂಗಳದಾಗ ಎಲ್ಲ ಈಗ ಚೆಕ್ ಮಾಡ್ಕೊಂಬರ್ರಿ ಅಂತಂದಾರ. ಹಾಂ ಆತು, ಅಂಗನವಾಡ್ಯಾಗ ಚೆಕ್ ಮಾಡಿಸ್ಕೊಂಡು ಬಂದು ಅದ್ರ ರಿಪೋರ್ಟ್ ಇರ್ತೈತಲ್ಲ, ಅದನ್ನ ಹಚ್ಚಿ ಹೆಸರು ಬರ್ಸು. ಹೆಸರು ಬರ್ಸಿದೆ ಅಂದ್ರೆ ನಿಂಗೆ ತಾಯಿ ಕಾರ್ಡ್ ಕೊಡ್ತಾರು, ಮತ್ತು ರೇಷನು ಕೊಡ್ತಾರೆ. ಈಗೆಲ್ಲ ರೇಷನ್ ಚಲೋ ಕೊಡಕತ್ತಾರ. ಅವ್ವ ಏನೇನು ಕೊಡತ್ತಾರ ಗೊತ್ತೈತನ? ತತ್ತಿ, ರವೆ, ಗೋಧಿ, ಹೆಸ್ರು ಕಾಳು, ಬ್ಯಾಳಿ, ಶೇಂಗಾ ಕಾಳು, ಏನೇನೋ ಪುಡಿ ಏನೇನೋ ಕೊಡಕತ್ತಾರ. ಇವ ರಗಡ ಕೊಡಕತ್ತಾರ ಬಿಡು, ಬೇಸಿ ಕೊಡತ್ತಾರ. ಈಗ ಹೋಟೆಲ್ ಇರೋರಿಗೆ ನಸೀಬ ನಸೀಬ್. ಈಗ ಅಂಗನವಾಡ್ಯಾಗ ಊಟ ಬಂತು, ಎಲ್ಲ ಬಂತು, ಏನೇನೋ ಕೊಟ್ಟ ಕೊಡ್ತಾರೆ ಹಂಗೆ. ಯಾವಾಗ ಕೊಡೋದಕ್ಕಿಂತನೂ ತಾಯಿ ಕಡೆ ಅದಕ್ಕೆ ಉಪಯೋಗ ಐತೆ ಗೊತ್ತದನ್ನವೇ. ಮಕ್ಕಳಿಗೆ ಕರೆಕ್ಟ್ ಕರೆಕ್ಟಾಗಿ ಪೋಲಿಯೋ ಇಂಜೆಕ್ಷನ್ ಮಾಡಿಸ್ಬೋದು, ಹಾಂ ನಮ್ಮ ಆರೋಗ್ಯ ಹೆಂಗೆ ಇಟ್ಕೋತೇವೆ ಅನ್ನೋದನ್ನು ನೋಡ್ಬೋದು, ಎಲ್ಲ ಇರ್ತೈತಲ್ಲ ಬೇ ಅದ್ರಾಗ. ನನಗರ ಮೊದಲು ಇದೆಲ್ಲ ಒಂದು ಆಸೆ ಇತ್ತು ಬೇ. ನಾನು ಒಬ್ಬೊಬ್ಬರು ಹೊಟ್ಟೆಲಿ ಹಿಡ್ಕೊ ಹೋಗೋ ಹೊಟ್ಟೆಲಿ ಇದ್ದಾರು ತಾಯಿ ಕಾರ್ಡ್ ಹಿಡ್ಕೊಂಡು ಅಂಗನವಾಡಿಗೆ ಹೋಗಿರ್ತಾರಲ್ಲ, ಹಾಂ, ಅದೆಲ್ಲ ನನಗೆ ನೋಡಿ ನಾ ಯಾವಾಗ ಹೊಟ್ಟಿಲಕ್ಕಿನಪ್ಪ ಅಂತ ಅನಿಸ್ಬಿಡ್ತಿತ್ತು. ಈಕಿ ಹಂಗೆ ಮಾಡ್ಲಿಲ್ಲ ಬೇ ನಮ್ಮ ಗಂಗಾ. ಹಾಂ ಹಾಂ, ಆಕೆ ಹಂಗೆ ಮಾಡ್ಲಿಲ್ಲ ಆಕಿ. ಅವರೆಲ್ಲ ಶ್ರೀಮಂತರಲ್ಲ, ದೊಡ್ಡ ದೊಡ್ಡ ದವಾಖಾನಿಗೆ ಹೋದ್ರೆ ದೊಡ್ಡ ದವಾಖಾನಿಗೆ ಕರ್ಕೊಂಡು ಹೋಗಕಿನ ಟಿ ಟಿ ಇಂಜೆಕ್ಷನ್ ಮಾಡಿಸಿ. ಆಕೆ ತಾಯಿ ಕಾರ್ಡ್ ಪಾಯಿ ಕಾರ್ಡ್ ಏನೂ ಮಾಡಿಸಿಲ್ಲ ಬಿಡ್ಬಿ. ಹ್ಞೂ, ಏನೇನೂ ಮಾಡಿಸ್ಲಿಲ್ಲ ಆಕಿ. ಎಲ್ಲ ಅವ್ರು ದೊಡ್ಡ ದವಾಖಾನ್ಯಾಗ ಅವ್ರು ನೋಡ್ಕೋತಾರಂತ, ಎಲ್ಲ ರಿಪೋರ್ಟ್ ಅದು ಅವ್ರು ಕೊಟ್ಟಿರ್ತಾರಂತ. ಹ್ಞೂ, ಆಕೆ ಏನು ಮಾಡಿಸ್ಲಿಲ್ಲ. ಏನೋ ಸುಡುಗಾಡು ಮಾಡುವಂತೆ ಈಗ ದಿಂದ ನಾಳೆ ದಿನದಾಗೈತೆ ಅಂತ ನೋಡಾಕಿ, ಇಂದ ನಾಳೆ ಡೆಲಿವರಿ ಆಕತ್ತಂತೆ. ಮತ್ತು ಸಣ್ಣವಾಗ ಎಂದಾಕತಿ? ನಾನು ಫೋನ್ ಹಚ್ಚಿಲ್ವ ಆಕಿಗೆ, ಹಚ್ಬೇಕು ಆಕಿಗೂ ಇಂದ ನಾಳೆ ಅನ್ನೋಂಗೈತಿ. ಈಕಿಗೆ ಆಕಿಗೆ ಒಂದು ತಿಂಗಳನ ಅಲ್ಲ, ಈಕೆ ಆಕಿ ಒಂದೇ ತಿಂಗಳೇ ಹುಟ್ಟಿಂತಾರ. ಇಬ್ಬರು ಅಟ್ರಾಗ ಐತಲ್ಲ ಈಗ. ಈಕಿ ಆಕಿಗೂ ಒಂದು ಎರಡು ಮೂರು ದಿನ ಡೇಟಾ, ಈಕಿಗೂ ಒಂದು ಎರಡು ಮೂರು ದಿನ ಡೇಟಾ. ಹ್ಞೂ, ಆತು ಬಿಡಂಗಾರ. ಹಾಂ, ಹೆಂಗದಾರ ಬೇ ಸೊಸ್ತ್ಯಾರು? ಚಲೋ ಅದಾರನ? ಚಲೋ ಅದಾರವ, ಇಬ್ಬರು ಚಲೋ ಅದಾರ, ಹಾಗೇನಿಲ್ಲ. ಮಾಡ್ಕೊಂತ ಹೊಂಟಾರ ಹೊಂದಾರ್ಕಿ ಬಿಡ್ಕೊಡು. ನಿದ್ದೆ ಬರಾಕತ್ತಿ, ನಿಮ್ಮ ಅಪ್ಪ ಇನ್ನೂ ಬಂದಿಲ್ಲ. ಬಂದ ಕೂಡ ಅವ್ನು ಉಣ್ಣ ಕೊಡ್ಬೇಕು. ಆಮೇಲೆ ಅటు ಉಂಡು ದೊಡ್ಡ ಬಾಂಡೆ ತಿಕ್ಕಿ ಇಟ್ಬಿಟ್ನೆ, ಮುಗೀತು. ಅಲ್ಲ, ನೀ ಯಾಕೆ ತಿಕ್ತಿಬೆ? ಅಕ್ಕಿ ತಿಕ್ತಾಳಲ್ಲ ಜಾನ್ವಿ, ನೀ ಯಾಕೆ ಮಾಡ್ತೀವ? ಎಷ್ಟು ದಿನ ಮಾಡಿದಿ ರಗಡಾಗೈತಿ ನೋಡ್ಬೆ. ನಾ ಈಗ ಊಟ ಮಾಡಿದ್ದು, ನಮ್ಮ ಮಾವಾರ ಉಂಡದ್ದು ಎಲ್ಲ ತಿಕ್ಕಿಟ್ಟು ತೊಳೆದಿಟ್ಟು ಬನ್ನಿ. ಇನ್ನು ನನ್ನ ಗಂಡ ಬಂದ್ಕೂಳೆ ಅವ ನಾನು ಉಣ್ತೇವಲ್ಲ, ಅವು ಎರಡು ತಾಟಕ್ಕವ ಅವ್ನು ಎರಡು ತಾಟ ತೊಳೆದು ಬಿಟ್ನೆ ಅಂದ್ರೆ ಎಲ್ಲ ಮುಗ್ದ ಹೋದ ಕೆಲಸ. ಕಸ ಹೊಡೆದು ಕ್ವಾನಿ ಸಾರಿಸ್ಕೊಂಡು, ಬೆಳಿಗ್ಗೆದ್ದು ಮಾಡೋಕ್ಕಾಗೋಲ್ಲ ಕ್ವಾನಿ ಸಾರಿಸ್ಕೊಳಕ. ಅಡುಗೆ ಮನೆ ಕ್ವಾನಿ ಸಾರಿಸ್ಕೊಂಡು ಕಸ ಹೊಡೆದು ಬಾಂಡೆ ತಿಕ್ಕಿಟ್ಟು ಎಲ್ಲ ಮಾಡಿ ಹಾಸಿಗೆ ಮಾಡಿ ಕೊಟ್ಟು ನಮ್ಮ ಮಾವ ನಮ್ಮ ಅತ್ತಿಗೆ. ಮತ್ತೆ ಬಂದು ನಾ ಎಲ್ಲ ಜಾಡಿಸಿ ಹಾಸಿಗೆ ಮಾಡ್ಕೊಂಡು ಹ್ಞೂ ಎಮ್ಗಳು ಹುಲ್ಲು ಹಾಕಿ ನೀರು ಕುಡಿಸಿ ಅವಕ್ಕೆ ತೌಡು ಕಲಿಸಿಟ್ಟು ಬನ್ನಿ. ಮತ್ತು ತೌಡು ಬೆಳಿಗ್ಗೆ ಎದ್ದಾಕಿನ ಹಿಟ್ಟನೆ ಅಂದ್ರೆ ತೌಡು ತಿಂದು ನೀರು ಕುಡ್ದು ಅಂದ್ರೆ ಬಡ ಬಡ ಹಿಂಡಾಕ ಚಲೋ ಆಕತಿ. ಅದಕ್ಕೆ ನಾ ಎಮ್ಗಳ್ದು ಅದಷ್ಟೇ ಮಾಡ್ತಾನೆ, ಹಿಂಗೆ ಕುಡ್ಸೋದು ತಿನ್ಸೋದು. ಮತ್ತು ನನಗೆ ಹಿಂಡಾಕ ಶಗಣ ಒಗ್ಯಾಕ ಆಗೋಲ್ಲ ಅಂತ ಹೇಳ್ಬಿಟ್ಟನ. ಆತ್ ಬಿಡ ನನ್ನ ಮಕ್ಳ, ಅಷ್ಟು ಮಾಡು ಅಂದ್ರೆ ಈಗ ವಜ್ಜೆ ಎತ್ತಬಾರ್ದ. ನಿಮ್ಮ ಅತ್ತಿಗೆ ಗೊತ್ತಾಕತ್ ತಗೋ, ಎಲ್ಲ ಮಾಡ್ಕೋತಾಳ, ಏನು ಹೇಳಂಗಿಲ್ಲ. ನೀ ಏನು ಚಿಂತೆ ಮಾಡಬೇಡ, ಆರಾಮಿರೇನು. ಹೊಟ್ಟೆ ತುಂಬ ಉಣ್ಣು ತಿನ್ನು, ಅವ್ರ ಚಿಂತೆ ಇವ್ರ ಚಿಂತೆ ಏನು ಮಾಡಕ್ಕೋಬೇಡ. ನೀನು ಹೊಟ್ಟೆಗಿನ ಕೂಸನ್ ಹೋಗಾತೇನು ನೋಡ್ಕೊ. ಒಟ್ಟು ಹೊಟ್ಟೆ ತುಂಬ ಎರಡು ರೊಟ್ಟಿ ತಿನ್ನು, ಮಧ್ಯಾಹ್ನ ಟನ ಉಣ್ಣು. ಹಾಂ, ನಿಂಗೆ ಏನು ಬೇಕಂತ ತಗೋ. ಕೇಸರಿ ಹಾಕೊಂಡು ಹಾಲು ಕುಡಿ. ಯವ್ವ, ಕೇಸರಿ ಹಾಕೊಂಡು ಹಾಲು ಕುಡ್ರ ಏನು ಬೇಕು ಬಿ? ಯವ್ವ, ಕೇಸರಿ ಹಾಕೊಂಡು ಹಾಲು ಕುಡಿದ್ರ ಕೂಸು ಗುಂಡು ಗುಂಡಗ ಹಾಂ ಬೆಳ್ಳಗೆ ಚಂದಗೆ ಹುಡ್ತೈತಿ. ಹ್ಞೂ, ನಾ ಅಂತೂ ನೀನು ಹೋಟೆಲ್ ಇದ್ದಾಗ ಬರೀ ಇಡ್ಲಿನೇ ತಿಂದನು, ಬರೀ ಇಡ್ಲಿ ತಿನ್ನೋಂಗಾಕಿತ್ತು ನನಗೆ. ಅದಕ್ಕೆ ನೀನು ಹಂಗೆ ಹುಟ್ಟಿ ಅಂತ ಅನ್ನಿಸ್ತೈತೆ ನನಗೆ. ಮತ್ತು ಅದು ನಿಮ್ಮ ತಮ್ಮಗಳು ಹೋಟೆಲಿದ್ದಾಗ ಬರೀ ಇವತ್ತಿ ತಿನ್ನೋಂಗೆ ಅನಿಸ್ತೇವ, ಬರೀ ಇವತ್ತಿ ತಿನ್ನು ನೋಡು, ಅದಕ್ಕೆ ಅವ್ರು ಹಂಗೆ ಹುಟ್ಟ್ಯಾರ ಅಂತ ಅನಿಸ್ತೈತಿ. ಏನೋ ನನಗಂತೂ ಗೊತ್ತಾಗಲ್ವ ಏನು ತಿನ್ಬೇಕಂತ. ಮತ್ತು ಗೋಡ್ಯಾಗಿನ ಮನ್ನ ಗೋಡ್ಯಾಗಿನ ಮಣ್ಣು ಇರ್ತದಲ್ಲ ಪಟಕ್, ಅದನ್ನಾರ ಹಡ್ಕೊಂಡು ಹಡ್ಕೊಂಡು ತಿನ್ನೇವ ಮೂರು ಹೋಟೆಲ್ ಇದ್ರೂ. ಹ್ಞೂ, ನಂಗೆ ಅದೊಂದು ಭಾಳ ಇಷ್ಟ ಆಗೋದು. ಈ ಮಣ್ಣು ವಾಸನೆ ನೀರು ಗೊಜ್ಜಿದ ಕೂಡ ಬರ್ತದಲ್ಲ, ಆಹಾ, ಅದ್ರ ಪರಿಮಳ ತೊಗೊಳಕ್ಕೆ ಒಂದು ಸುವಾಸನೆ ಅಷ್ಟು ಘಮ ಘಮ ಅಂತೈತೆ ನೋಡು. ಏನ ಈ ಬತ್ತಿ ತಿಂದ್ರೆ ಬೆಳಗ್ಗೆ ಹುಡ್ತಾರ ಯವ್ವ? ಹಂಗಾರೆ ನಾ ದಿನ ಒಂದು ಒಂದು ಇಟ್ಟು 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 ಈ ಬತ್ತಿ ತಿನ್ಕೊಂತ ಬರ್ತಾನೆ ಬಿ. ಯವ್ವ ಮಗಳ, ಎಲ್ಲ ಖಾಲಿ ಮಾತು. ಅನ್ನೋರು ಅಂತಾರ, ಅದನ್ನ ತಿಂದ್ರೆ ಇದನ್ನ ಹುಡ್ತಾರ, ಇದನ್ನ ತಿಂದ್ರೆ ಅದನ್ನ ಹುಡ್ತಾರ ಅಂತೇಳಿ. ಆ ದೇವರು ಆ ಸೃಷ್ಟಿನ ಮಾಡಿಬಿಟ್ಟಿರ್ತಾನೆ ಹೊಟ್ಯಾಗ, ಇದು ಹಿಂಗೆ ಹುಟ್ಟಬೇಕು, ಇದು ಹಿಂಗೆ ಐತಿ, ಇದು ಇದೇ ಥರ ಹುಡ್ತೈತಿ ಅಂತ. ಎಲ್ಲ ಖಾಲಿ ಮಾತು. ಈಗ ನಾವು ಕಪ್ಪಗದ ಅಂತ ಇಟ್ಕೊಂಡು ಸಿಕ್ಕದಕ್ಕೆ ಕ್ರೀಮು ಅದನ್ನ ಇದನ್ನ ಹಚ್ಕೊಂಡು ನಾವು ಒಮ್ಗಿಲೆ ಬೆಳಗಾಗ್ಬೇಕಂತವಲ್ಲ, ಎಲ್ಲ ಖಾಲಿ ಮಾತು ಇದ್ದ ಮಕಾನ ಕೆಡಿಸ್ಕೊಂಡು ಹಾಳಾಗಿ ಹೊಕ್ಕು. ಅದಕ್ಕೆ ಹೆಂಗೆ ಇರ್ತಾವಲ್ಲ ನ್ಯಾಚುರಲ್ ಆಗಿ ಹಂಗೆ ಇರ್ಬೇಕು ನನ್ನ ಮಗಳ. ಆ ತಗೋಬಿ, ಇವ್ರು ಇನ್ನೂ ಬರಲಿಲ್ಲ. ನಾನು ನಿಂಗೆ ವಿಷಯ ಹೇಳೋಣಂತೆ ಫೋನ್ ಮಾಡೀನಿ. ಹಂಗೆ ಮಾತಾಡ್ಕೊಂತ ಕುಂತ್ರ ಆತು ಬರೋ ಹೊತ್ತಂದ ಒಂಬತ್ತುವರೆ ಹಾಕ್ಕೊಂತೀವ. ಹಿಂಗೆ ಮಾತಾಡ್ತಾ ಮಾತಾಡ್ತಾ ಎರಡು ತಾಸು ಆತು. ಆತೋ ಬೇ, ನಾ ಇಡ್ಲಿನ, ಬರ್ತಾರೆ ಇಲ್ಲ ನೋಡ್ತಾನೆ. ನಾ ಉಂಡ ಬೇಕಾರೆ ತಾಡ್ ತೊಳೆದಿಟ್ಟು ಮಕ್ಕೋತಾನೆ. ಫೋನ್ ಹಚ್ಬೇಕಂದ್ರೆ ಅವ್ರ ಫೋನ್ಯಾಗ ಕರೆನ್ಸಿನೇ ಇಲ್ಲ. ಹೋಗೋ ಆತ ಔಟ್ಗೊಮ್ಮೆ ಇನ್ಕಮ್ಮಿ ಎಲ್ಲ ಬಂದಾಗೈತಿ. ಆ ತಗೋ, ಬರ್ತಾ ತಗೋ, ನೀ ಏನು ಚಿಂತೆ ಮಾಡಬೇಡ, ಹುಷಾರಾಗಿ ಮಕ್ಕು. ಹ್ಞೂ ಆಯ್ತು ಬೇ.
ಸುಂದ್ರಿ, ಸುಂದ್ರಿ.
ಅಲೆ ಬಾರೋ ನನ್ನ ರಣಧೀರ, ಎಷ್ಟು ದಿನ ಆದ್ಮೇಲೆ ಈ ಸುಂದ್ರಿ ನೆನಪಾತ ನಿನಗೆ? ಹಾಂ, ಎರಡು ದಿನ ಆತು, ಬೇಷ ಬೇಷ ಕಮ್ಮ, ಒಂದು ಎರಡು ಮೂರು ತಿಂಗಳಾತು.
ಅದು ಯಾಕೆ ಗೊತ್ತಿಲ್ಲ, ಇವತ್ತು ನನಗೆ ನೀ ಭಾಳ ನೆನಪಾದಿ. ಅಲ್ಲ, ಬೇಷ ಬೇಷ ಎರಡು ತಿಂಗ್ಳು ತನಕ ನನಗೇನಾಗಿತ್ತು ನನ್ನ ಪರಿಸ್ಥಿತಿ ಗೊತ್ತೈತ ನಿನಗೆ? ಹಾಂ, ಆಕ್ಸಿಡೆಂಟ್ ಆಗಿ ನನ್ನ ಪರಿಸ್ಥಿತಿ ನಾ ಉಳ್ದದ ಹೆಚ್ಚಿನ ಮಾತು. ಮೂರು ತಿಂಗ್ಳಾತು ನಾ ಹಾಸಿಗೆ ಬಿಟ್ಟು ಎದ್ದಿಲ್ಲ, ಇವತ್ತ ಹೊರಗೆ ಬಂದೇನಿ. ಬಂದದನ್ನು ನಿನ್ನ ನೆನಪು ಬಂದೈತಿ.
ಹೌದಾ? ಏನಾಗಿತ್ತು ನಾನು ರಣಧೀರ ನಿಂಗೆ? ತಲೆಗಿನ ಕೂದಲು ಬೇರೆ ಬದಲಿ ಮಾಡಿಸಿದಿ, ಏನಾಗಿತ್ತು?
ಅದ ಹೇಳಿನಲ್ಲ, ಆಕ್ಸಿಡೆಂಟ್ ಆಗಿ ತಲೆಗೆ ಪೆಟ್ಟು ಹತ್ತಿತ್ತು ಅಂತೇಳಿ. ಹ್ಞೂ, ಬದುಕಿದ್ದ ಹೆಚ್ಚಿನ ಮಾತು ನಾ.
ಹ್ಞೂ, ಏನೋ ಸುದ್ದಿ ಕೇಳ್ಪಟ್ನೇಪ, ನೀನು ಹೆಂಡ್ತಿ ಹೊಟ್ಟಿಲ್ಲದ ಅಂತಲ್ಲ, ಭಾರಿ ಮನ್ಯಾಗ ಕುತ್ಕೊಂಡನ ಹವಾನ ಎಬ್ಸಿ ಬಿಡು.
ಏನು ಮಾಡಲಿ? ಹ್ಞೂ, ಮತ್ತು ನಮ್ಮವ್ವ ನೋಡ್ರಿ ಒಳ್ಳೊಳ್ಳೆ ಬಂಜಿ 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 ಅನ್ನತ್ತಿದ್ಲು ಆಕಿಗೆ. ಅದಕ್ಕೆ ನೋಡೋಣ ಗಪ್ಪು, ಇನ್ನು ಪಾಪ ಆಕಿ ಅನ್ನಿಸ್ಕೋದು ಬೇಡ ಅಂತ ಕೇಸ ನಾನು ಮನ್ಯಾಗೂ ಇದ್ನೆಲ್ಲ ಹೆಂಗೋ ಆಕಿ ಜೊತೆ ಚಂದಂಗೆ ಉಳ್ದು ಬಿಟ್ನಿ. ಆಕಿನೂ ಹೊಟ್ಟೆಲೆ ಉಳ್ದು ಬಿಟ್ಲು.
ಹ್ಞೂ, ಆದರೂ ಏನು ಬಿಡ, ನಿನ್ನ ತಕ್ಕಕ್ಕೆ ಅಲ್ಲ ಅಲ್ಲ. ನೀ ನೋಡ್ರ ಸೂರ ರಣಧೀರಾಗತ್ತೇದಿ. ಹೋಗಿ ಹೋಗಿ ಆಕಿನ ಆಕಿ ಜೊತೆ ಸಂಸಾರ ಮಾಡಿದ ನಂಬಕ್ಕಾಗೋತ. ಆಕಿ ನೋಡ್ರೆ ನಿಂದ್ರಕ್ಕಾಗಲ್ಲಲ್ವ, ಹಂಗದಾಳು. ಹಾಂ, ಮುಂದೆ ನೋಡ್ರೆ ನಿಂದ್ರಕ್ಕಾಗಲ್ಲ. ಆಕಿ ಜೊತೆ ಹೆಂಗಾರ ಸಂಸಾರ ಮಾಡಿದೆ ಅಂತನ್ನ.
ಏ ಈಗ ಬದ್ಲಾಗ್ಯಾಳ ನೀ ಪಾರ್ಲರ್ ಬ್ಯೂಟಿ ಪಾರ್ಲರ್ ಏನಂತಿ, ಏ ಚಂದ್ರು ಚೆಲುವು ಕಂಡಂಗೆ ಅನ್ನಕತ್ತಾಳ. ಆಕಿ ನಿನ್ನ ಮುಂದೆ, ಆಕಿ ಮುಂದೆ ನೀನ ಏನು ಅನ್ನ ಅನ್ನ ಅಲ್ಲ.
ಏನ ಹಂಗೆ ಬದ್ಲಾಗ್ಯಾಳ? ಅದು ಹೆಂಗೆ ಬದ್ಲಾಗ್ಯಾಳ?
ಅದೇನು ಕ್ರೀಮ್ ಪಾಮ್ ಸುಡ್ಗಾಡು ಪಾಮ್ ಹಚ್ಕೊಂಡಾಳೋ ಯಾರಿಗೆ ಗೊತ್ತಪ್ಪ. ಮಸ್ತಾಗ್ಯಾಳ ಬಿಡು, ಚಂದಾಗ್ಯಾಳ. ನಿನ್ನಂಗೆ ಜೂಟ್ಲ ಚಂದ ನಮಗೆ ಅರಿಬಿ ಅಂಚಡಿ ಪ್ಯಾಷನ್ ಎಲ್ಲ ಮಾಡ್ತಾಳೆ ಈಗ.
ಹ್ಞೂ, ಅದಕ್ಕೆ ಹಂಗಾರ ಸೂರ ಬಂದೇನೆ ರೀ ಹೆಂಡತಿ ಬಿಟ್ಟೆ, ಹೆಂಡತಿ ಮಗಳ ಬಿಟ್ಟ. ಆಯ್ತು ಆಯ್ತು ಬಿಡು. ಏನು ಮಕ್ಕಳಿಗೆ ಮಸಡಿಗೆ ಬಡ್ಕೊಂಡ್ರ ಏನಾಗೋದೈತಿ? ಇದ್ದದ್ದು ಬನ್ನೇನು ತೊಳ್ಕೊಂಡು ಹೋಗತನ ಹೋಗೋದಿಲ್ಲ. ನಮ್ಮದು ನೋಡ್ಬೇಕಾರೆ ಪ್ಯೂರ್ ಬನ್ ಐತಿ. ನಾವು ಸತ್ರೂ ನಮ್ಮದು ಹಿಂಗೆ ಇರ್ತೈತಿ ಬನ್. ಹಾಂ, ಅವ್ರಂಗೆ ನಾಟಕ ಮ್ಯಾಲೆ ಕ್ರೀಮ್ ಹಚ್ಕೊಂಡು ಬನ್ನ ಬಡ್ಕೊಳ್ಳೋ ಅಂತದಲ್ಲ. ಹ್ಞೂ ಆಯಿತು, ಏನು ಇವತ್ತು ಬಂದಿದೆಯಲ್ಲ, ನೆನಪಾಗೈತಿ? ಹ್ಞೂ.
ಯಾಕೋ ಗೊತ್ತಿಲ್ಲ, ಬರೀ ನಾನು ಹೊಂಟೇನಿ, ಬರೀ ನನ್ನ ಕಣ್ಮುಂದೆ ನೀನೇ ಬರತಿ. ಹ್ಞೂ, ಬರ್ತಿ ಮಾತಾಡ್ಸ್ಕೊಡ್ದ ಮಾಯಾಕಿ, ಬರ್ತಿ ಮಾತಾಡ್ಸ್ಕೊಡ್ದ ಮಾಯಾಕಿ. ಅದಕ್ಕೆ ಹೋಗೇ ಬರು ನಡಿ ಮನೆಗೆ ಅಂತೇಳಿ ಬನ್ನಿ. ಕರಿಬಸಣ್ಣ.
ಅಯ್ಯೋ ಕರಿ ಬಸಪ್ಪ ಹೋಗಿದಾನವ. ಹಾಂ, ಕೆಲ್ಸಕ್ಕೆ ಹೋಕ್ಕತೆ ಎರಡು ಮೂರು ದಿನ ಆತ, ಬರೋದಿಲ್ಲ ಬಿಡೋದಿಲ್ಲ. ಹ್ಞೂ, ನೀ ಬಂದಿಲ್ಲ ನನಗೆ ಹೊತ್ತು ಆಕೈತಿ. ನಡಿ ಕುಂತು ಮಾತಾಡಿ ನಡಿ, ಚಾ ಮಾಡಿ ಕೊಡ್ತಾನೆ.
ಚಾಪ ಏನು ಬೇಡ, ನಂದೈತಲ್ಲ ಅದನ್ನ ತೊಗೊಂಬ. ಮತ್ತು ನೀನು ತೊಗೋತೇನ?
ಹ್ಞೂ ನಡಿ, ಇಬ್ಬರು ತಗೊಂಡು ಮಜಾ ಹೊಡಾಸು ನಡಿ.
ಹ್ಞೂ ಹ್ಞೂ ನಡಿ ನಡಿ, ಭಾಳ ದಿವ್ಸ ಆತು ನಡಿ. ಹಾಂ ನಡಿ.
ಬಾರೋ ನನ್ನ ಸೂರ.
ಹೌದು ಸುಂದ್ರಿ, ಅಂದಂಗೆ ನಿನಗೆ ಹೆಂಗೆ ಗೊತ್ತಾತು ನನ್ನ ಹಿಂದೆ ಹೊಟ್ಟೆಲಿ ಇರೋದು?
ಹಾಂ, ಅಯ್ಯೋ, ನಾ ಇವ್ರ ಮನೆಗೆ ಬಂದಿದ್ದನ.
ಹಿತ್ತಲಲ್ಲಿತ್ತು ಎಲ್ಲ ನೋಡಿದ್ದೀನಿ. ಇವ್ ಹೊರಗೆ ಬರ್ತಾನೆ ಇಲ್ಲೋ, ಇವ ಹೊರಗೆ ಬಂದ್ರೆ ಇವನ ಮೇಲೆ ಅದ್ರ ಪ್ರ ಪರಿಣಾಮ ಬೀರೋದು ಏನಾಕೈತಿ ಏನಂತ ಕೇಳಿಸ್ಕುವಾಗ ಇವ್ನ ಹೆಂಡ್ತಿ ಇವ ಇವ್ರವ್ವ ಮಾತಾಡೋದನ್ನ ಕೇಳಿಸ್ಕೊಂಡೆ ಅಂತ ಹೇಳಿದ್ರೆ ಬೇಡ ಬೇಡ ಏನಿಲ್ಲ ನೀನ ಬಾಯಿ ಬಿಟ್ಟಿ ಅಂತ ಹೇಳ್ಬಿಡ್ತಾನೆ ಸುಮ್ಮನೆ. ಹಾಂ, ಹೆಂಗಾರ ಮಾಡಿ ಬಾಯಿ ಬಡ್ಕೋಬೇಕು, ಇಲ್ಲಾಂದ್ರೆ ನಾನು ಹಾಕಿ ಗೊತ್ತಾಕತಿ. ಇವನು ಮತ್ತು ಅಲ್ಲಿ ಚೆಕ್ ಮಾಡಿಸ್ಕೊ ಇಲ್ಲಿ ಚೆಕ್ ಮಾಡಿಸ್ಕೊಂತ ಹೋದಂದ್ರೆ ನಾನ ಬೇಡ ಎಲ್ಲ ಬೇಡ ಹಂಗೆ ಆಕತ್ ಮತ್ತು ಉಲ್ಟಾ. ಇರಲಿ, ನನ್ನಂತರ ನಾಯಿಗತೆ ಬಿದ್ದಿರ್ಬೇಕು ಇವನು, ನಾಯಿಗತೆ ಬಿದ್ದಿರಬೇಕು. ಹಾಂ, ಅದು ಹಂಗೆ. ಈಗ ನಿನಗೇನು ತರಲಿ ಹೇಳು? ಹ್ಞೂ, ಮಸ್ತಾಗಿ ಉಪ್ಪಿನಕಾಯಿ ತರಲು, ಇದನ್ನ ತರಲು, ಕುರ್ಕುರೆ?
ಹ್ಞೂ, ಉಪ್ಪಿನಕಾಯಿ ಕುರ್ಕುರೆ ಎರಡು ತೊಗೊಂಬಾ. ಹ್ಞೂ ಸರಿ ಆತು. ಹ್ಞೂ.
ಹೌದು, ಅಂದಂಗೆ ಈಗ ಯಾಕೆ ಕೆಲ್ಸಕ್ಕೆ ಹೊಂಟಿ ನೀನು? ರೊಕ್ಕ ಬರಾಕತ್ತೈತಿ?
ಅಯ್ಯೋ ಎಲ್ಲಿ ರೊಕ್ಕ, ಈಗ ಅರ್ಬಿ ಅಂಗ್ಡಿಗೆ ಹೊಂಟೇನಿ, ಅರ್ಬಿ ಹಿಂಗೆ ತೋರ್ಸಕ್ಕೆ ಕೆಲಸದಾಗೆ ಹೊಂಟೇನಿ. ಅಲ್ಲಿ ನನಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರಂತೆ ತಿಂಗಳಿಗೆ, ಸಾಕಲ್ಲ ಈಗಷ್ಟು. ಮುಂದೆ ನೋಡಿದ್ರೆ ಹೆಚ್ಚಿಗೆ ಮಾಡ್ತಾನಂತ ಅಂದಾರ, ಏನಾಕತ್ತೋ ನೋಡ್ಬೇಕು. ಮುಂಜಾನೆ ಹತ್ತಕ್ಕೆ ಹೋಗಿ ಸಂಜೆ ಎಂಟಕ್ಕೆ ಬರೋದು.
ಹಾಂ, ಎರಡು ಸಾವಿರ ರೂಪಾಯಿ ಈ ಕಡೆ ಬಂದು ಬಿಡ್ಬೇಕು ನೋಡು. ಯಾಕಂದ್ರೆ ಅರ್ಧ ಸಂಸಾರ ಮಾಡೋದ ನನ್ನ ಜೋಡಿ, ಮತ್ತು ಎರಡು ಸಾವಿರ ರೂಪಾಯಿ ಈ ಕಡೆ ಬಂದು ಬಿಡ್ಬೇಕು.
ಆಯ್ತು ಆಯ್ತು ತಗೋ ಕೊಡುನ, ನಿನಗಿಂತ ಹೆಚ್ಚನ ಮನೆಗೆ ಹೋಗಿ ಎರಡು ಸಾವಿರ ರೂಪಾಯಿ ಪಗಾರ ಅಂತ ಹೇಳ್ಬಿಡ್ತಾನೆ. ಎರಡು ಸಾವಿರ ರೂಪಾಯಿ ನಿನಗೆ ಆತ.
ಹ್ಞೂ ಆಯಿತು, ನನ್ನ ಸೂರ ತೊಗೊಂಡು ಬರ್ತೇನೆ ಕುಂಡ್ರು.
ಅಯ್ಯಯ್ಯೋ ಭಾಳ ದಿವಸ ಆಗಿತ್ತು ನಾನು ತೊಗೊಂಡಿರ್ಕಿಲ್ಲ, ಮಸ್ತ್ ಮಜಾ ಮಾಡಿ ಕುಡ್ದು ಬಿಡು ನನಗೆ. ಹ್ಞೂ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿನ್ನೆ ಯಾಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತಂದ್ರೆ ನೋಡಿರಿ, ನಾನು ನಮ್ಮ ಕಟ್ಟು ಮನೆ, ನನ್ನ ಸ್ವಂತ ಮನೆ, ನನ್ನ ಮನೆ ಅಂತ ಇದೆಯಲ್ಲ, ಇದು ಹಂಗಿನ ಅರಮನೆ ಅಲ್ಲ ಅಂತ ಹಾಗೆ ನನ್ನ ಮನೆಗೆ ನಾನು ಹೋಗಿದ್ದೆ. ಈ ಥರ ಎಲ್ಲ ಕೆಲಸ ನಡೆದೈತಿ ನೋಡಿರಿ. ಎಲ್ಲ ಕಡೆ ಪೇಂಟ್ ಮಾಡಾಕತ್ತಾರ. ಈಗ ಒಳಗಿನ ಪೇಂಟು ಕಂಪ್ಲೀಟ್ ಆಗೈತಿ, ಹೊರಗೆ ಮಾಡಾಕತ್ತಾರ. ಹಾಗಾಗಿ ನಿಮ್ಗೆ ಮನೆ ಇನ್ನೂ ಕ್ಲಿಯರಾಗಿ ಕ್ಲೀನ್ ಆಗಿಲ್ಲ. ಅದು ಕಟ್ಟೋ ಮನೆ ಅಂದ್ರೆ ನಿಮ್ಗೆ ಗೊತ್ತಿರ್ತೈತಲ್ಲ, ಈ ರೀತಿ ಐತೆ. ಅಗಲಕ್ಕೆ ಕಮ್ಮಿ ಐತಿ ನಮ್ಮದು. ಹಾಗಾಗಿ ನಾವು ಈ ಥರ ಇದು ಒಂದು ಬೆಡ್ರೂಮು, ಫಸ್ಟಿಗೆ ಒಂದು ಹಾಲ್ ಬಂದೈತಿ, ಬೆಡ್ರೂಮು ಈ ಥರ ಎಲ್ಲ ಮಾಡಿದ್ದೀನಿ. ಸಿಂಪಲ್ಲಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಮತ್ತು ಡೇಟ್ ಫಿಕ್ಸ್ ಆಗೈತಿ ನಮ್ಮ ಮನೆ ಓಪ್ನಿಂಗದು ಮೂವತ್ತನೇ ತಾರೀಕು ಐತೆ. ಸೊ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಬರ್ತೀನಿ ಅಂತೀರಲ್ಲ, ನಾನು ಬರ್ತೀನಿ ಅಂದವ್ರಿಗೆ ನಿಮಗೆ ಅಡ್ರೆಸ್ನ ತಿಳಿಸ್ತೀನಿ. ಇದು ಕಿಚನ್ ಆಗಿರುತ್ತೆ ನಮ್ಮದು. ಇನ್ನೂ ಸ್ವಲ್ಪ ಅಲ್ ಅಲ್ಪ ಸ್ವಲ್ಪ ಎಲ್ಲ ಕೆಲಸಗಳು ನಡೆದವ. ಕಿಟಕಿ ಎಲ್ಲ ಅದು ಕುಂಡ್ರಿಸ್ಬೇಕು, ಇನ್ನೂ ಸಿಂಕ್ ಅದು ಏನೂ ಕುಂಡ್ಸೇ ಇಲ್ಲ. ಇನ್ನೂ ಕೆಲಸಗಳು ಕಂಪ್ಲೀಟ್ ಮಾಡಬೇಕು, ಎಲ್ಲ ಅರ್ಧಟ್ಟಾಗೈತಿ ಇನ್ನು. ಇದೆಲ್ಲ ಕಿಚನು ಫುಲ್ಲು ನೋಡಿ, ನಮ್ಮ ಕಿಚನ್ ಎಲ್ಲ ಹೆಂಗೈತಿ. ಇದು ದೇವ್ರ ಮನೆ, ಕಿಚನೆಲ್ಲ ದೇವ್ರ ಮನೆ ಮಾಡಿದ್ದೀವಿ ನಾವು. ಇನ್ನೂ ಸಿಂಕ್ ಅದು ಏನೂ ಕುಣ್ಸೇ ಇಲ್ಲ. ನಾನೇ ನಿಮಗೆ ತೋರ್ಸಕ್ಕಂತ ವೀಡಿಯೋ ಮಾಡಿದ್ದೀನಿ. ಸೊ ನೋಡಿರಿ, ಕಂಪ್ಲೀಟ್ ಆಗತೈತಿ. ಇನ್ನೂ ಪೇಂಟು ಎಲ್ಲ ಮಾಡಾಕತ್ತಾರ. ಅದಾದಮೇಲೆ ನಿಮಗೆ ಹೆಂಗಾಗೈತಿ ಅನ್ನೋದು ಫುಲ್ಲು ಒಂದು ಹೋಮ್ ಟೂರ್ ಮಾಡ್ತೀನಿ. ನಿಮ್ಗೆ ಆಸೆ ಇದ್ದರೆ ಮಾಡಂತ ನೀವು ಕಮೆಂಟ್ ಹಾಕಬೇಕು ನನಗೆ. ಈ ವಿಡಿಯೋದಲ್ಲೇ ಕಮೆಂಟ್ ಹಾಕಿ. ಎಷ್ಟು ಜನ ನೀವು ಹೋಮ್ ಟೂರ್ ಮಾಡಿ ಸಿಸ್ಟರ್ ಇದ್ರೊಳಗೆ ಹಾಕಿ ಅನ್ನೋರು ನಿಮ್ಗೆ ಆಸೆ ಐತಲ್ಲ. ನಮ್ಮದು ಬೋರ್ ಕೂಡ ಐತೆ, ಮನೆಗೆ ಬೋರು ಹೊಡೆಸ್ಬಿಟ್ಟಿದ್ದೀವಿ ನಾವು. ಹಳ್ಳಿಗಳಲ್ಲಿ ನೀರು ಬಗ್ಗೆ ಜಗಳ ಭಾಳ ಅಲ್ಲ, ಹಂಗಾಗಿ ಹಿತ್ತಲು ಫುಲ್ಲು ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು. ಹಿತ್ಲು ಎಲ್ಲೂ ಓಪನ್ ಬಿಟ್ಟಿಲ್ಲ. ಇದು ಬಂದು ಹಿತ್ತಲಲ್ಲಿ ಎಲ್ಲ ಟಾಯ್ಲೆಟು ಬಾತ್ರೂಮು ಎಲ್ಲನೂ ಈ ಥರ ಸಿಸ್ಟಮ್ ಮಾಡಿ ಒಟ್ಟಿನಲ್ಲಿ ನಮ್ಮ ಮನೆಯವರೇ ಕಟ್ಟೋರು ಇರೋದ್ರಿಂದ ನಮಗೆ ಏನು ತೊಂದರೆ ಆಗಿಲ್ಲ. ಸೊ ನಮ್ಗೆ ಹೆಂಗೆ ಬೇಕೋ ಹಾಗೂ ಅವ್ರು ಕಟ್ಟಿದ್ದಾರೆ. ಇಷ್ಟು ಬಂದು ಉದ್ದ ಇದೆ ಮನೆ. ಇದು ಬಂದು ಮೇಲಿಂದು ಮೇಲೆ ಇನ್ನೂ ಸ್ವಲ್ಪ ಕೆಲಸ ನಡೆದೈತಿ, ಇನ್ನೂ ಪೇಂಟ್ ಮಾಡಕತ್ತಾರ ಮೇಲೆ. ನಾವು ಹಂಗೆ ನೋಡಿದ್ರಾಯ್ತು ಅಂತ ಹೋದ್ವಿ. ಎಲ್ಲಿ ಒಂಚೂರು ಇದು ಬಿಟ್ಟಿಲ್ಲ. ಮ್ಯಾಲೆ ದೊಡ್ಡ ದೊಡ್ಡ ಕೋಲೆಗಳು ಮಾಡ್ಕೊಂಡೇವಿ. ನಿಮಗೆ ಸಿಂಪಲ್ ಒಳಗೆ ತೋರ್ಸತ್ತೇನೆ ನಾನು. ಕ್ಯಾಮ್ರಾನ ಫೋನು ಹಿಂಗೆ ಉದ್ದಕ್ಕೆ ಹಿಡಿದು ಬಿಟ್ಟಿದ್ದೆ ನಾನು, ಹಂಗಾಗಿ ಅದು ನಿಮಗೆ ವೀಡಿಯೋ ಈ ಥರ ಬಂದೈತಿ, ಚಿಕ್ಕದಾಗಿ ಕಾಣತೈತಿ. ಏನು ಅನ್ಕೊಳಕ್ಕೆ ಹೋಗ್ಬೇಡಿ. ಫುಲ್ಲು ಹೋಮ್ ಟೂರ್ ಮಾಡುವಾಗ ನಿಮ್ಗೆ ಚೆನ್ನಾಗಿ ಮಾಡಿ ತೋರಿಸ್ತೀನಿ ನಾನು ಒಂದು ಸಲ. ಬೇಕು ಅಂದರೆ ಕಮೆಂಟ್ ಮಾ ಮೂಲಕ ತಿಳಿಸ್ಬೇಕು. ಇದು ಮೇಲಿಂದು, ಇದು ಮೇಲೆ ಟೆರಸ್ಸು ಇಷ್ಟೇ ಐತೆ ನಮ್ದು. ಇದು ಮೇಲೆ ಟಾಯ್ಲೆಟು ಬಾತ್ರೂಮ್ ಮಾಡ್ಕೊಂಡೇವಿ. ಇಷ್ಟು ಟೆರೆಸ್ ಬಂದೈತಿ. ಇಲ್ಲಿಂದ ಮತ್ತೆ ನಾವು ಇಲ್ಲಿ ಮೇಲೆ ಹತ್ತಿ ಹೋಗಕ್ಕೆ ನೋಡ್ರಿ ಜಿನ್ನೆ ಮಾಡ್ಕೊಂಡೇವಿ. ಈ ಥರ ಬಂದೈತೆ. ಇಲ್ಲಿ ನೋಡಿರಿ ಮೇಲೆ ಈ ಥರ ಜಿನ್ನೆ ಮಾಡಿದ್ದೀವಿ ನಾವು ಅಷ್ಟೇ ಸಿಂಪಲ್ಲಾಗಿ. ಈ ಥರ ನನ್ನ ಮಕ್ಕಳು ನೋಡ್ರಿಲ್ಲೇ ಇಬ್ಬರು ಮುಂದದಾರ. ಅವ ನಮ್ಮ ನೆಗ್ಯಾನಿ ಮಗ, ನಮ್ಮ ನೆಗ್ಯಾನಿ ನನ್ನ ಜೊತೆ ಅಡ್ಡಾಡತ್ತಿದ್ಲ. ಇದು ನಮ್ಮದು ಮ್ಯಾಗಿನ ಮನೆ, ಈಕೆ ನಮ್ಮ ನೆಗ್ಯಾನಿ ಕೈ ಮಾಡಿ ತೋರ್ಸತ್ತಿದ್ಲ. ಅಲ್ಲಿ ಮ್ಯಾಗಿಂದು ನಾವು ಗ್ಲಾಸ್ ಹಾಕಿದ್ದೀವಿ ಬೆಳಕಿಂಡಿಗೆ ಬೇಕು ಅಂತ. ಈ ಥರ ಎಲ್ಲ ಮೂರು ದೊಡ್ಡ ದೊಡ್ಡ ಓಪನ್ ರೂಮ್ ಇಟ್ಬಿಟ್ಟಿದ್ದೀವಿ, ಫಂಕ್ಷನ್ಗಳದು ಮಾಡಕತ್ರ ಚೆನ್ನಾಗಿರುತ್ತೆ ಅಂತ ಹೇಳಿ. ಈ ಥರ ಇತ್ತು ನಮ್ಮ ಮನೆ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಗೇನಾದರೂ ಮನೆ ಇಷ್ಟ ಆದರೆ ಹೋಮ್ ಟೂರ್ ಮಾಡಿ ಅಂತ ಹೇಳಿ, ಬೇಡ ಅಂತಂದ್ರೆ ನೀವು ಬೇಡ ಅಂತ ಕಮೆಂಟ್ ಹಾಕಿ ಹಾಕೋಕೆ ಹೋಗಬೇಡಿ. ನಿಮಗೆ ಬೇಕು ಅಂದ್ರಷ್ಟೇ ಇದನ್ನು ಮಾಡಿ. ಸೊ ನಾನು ನಿಮ್ಗೆ ಹೇಳಿದ್ನಲ್ಲ ಅನುಶ್ರೀ ಮ್ಯಾಮು ಸೀರೆ ಅಂಥೇಳಿ, ಒಬ್ಬರ ಹತ್ರ ಕೇಳಿದ್ದೆ ನಾನು, ಸಾವಿರದ ಒಂಬತ್ತು ಐವತ್ತು ರೂಪಾಯಿ ಹೇಳಿದರು. ಭಾಳ ಕನ್ಫ್ಯೂಸ್ ಮಾಡ್ಕೊಳಕತ್ತೀರ ನೀವು. ನೋಡಿರಿ ಅವರು ಎಷ್ಟು ರೇಟಿಗೆ ಮಾರ್ತಾ ಇದ್ದಾರೆ, ಸಾವಿರದ ಒಂಬತ್ತು ನೂರ ಐವತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ ಅದೇ ಥರ ಸೀರೆನ. ಇನ್ನೊಬ್ಬರ ಕಡೆ ಕೇಳಿದ್ದೆ ನಾನು, ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಾರ್ತಾ ಇದ್ದಾರೆ. ನಾನು ಅವ್ರ ಕಡೆಯೂ ಕೇಳಿದ್ದೀನಿ, ನನಗೆ ಕಮ್ಮಿ ಕೊಡಿ ಅಂದರೆ ಕಮ್ಮಿ ಕೊಡೋದೇ ಇಲ್ಲ, ನಾನು ನೀವು ಹತ್ತು ತೊಗೋರಿ ಸಾವಿರ ತೊಗೋರಿ ಅಂತ ಹೇಳಿದರು. ಹಾಗಾಗಿ ನೋಡಿರಿ ಇಲ್ಲಿ ನಾನು ಸೇಮ್ ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋಂಥ ಸೀರೆನ ತರಿಸಿದ್ದೀನಿ. ಇವತ್ತೇ ಸ್ಟಾಕ್ ಬೆಳಗ್ಗೆನೇ ನನ್ನ ಹತ್ರ ಬಂತಿದ್ದು. ಯಾರಿಗಾದರೂ ಬೇಕಂದ್ರೆ ಅದಕ್ಕೆ ನಾನು ಬರೋವರೆಗೂ ಲಾಂಗ್ ವಿಡಿಯೋದಲ್ಲಿ ಹಾಕಿರಲಿಲ್ಲ. ಇದೇ ನೋಡಿ ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋಂಥ ಸಾರಿ ಸಖತ್ತಾಗೈತೆ. ನನಗೆ ಎರಡು ಸಾವಿರ ತನಕ ಹೇಳಿದ್ದಾರೆ ರೇಟು. ನಾನು ನಿಮಗೆ ಇದನ್ನು ಸೀರೆನ ತೋರಿಸ್ತಾ ಇದ್ದೀನಿ ನೋಡಿ, ಸಖತ್ತಾಗೈತೆ. ಕಲರ್ ಕಾಂಬಿನೇಷನ್ ಅಂತೂ ಸಾರಿ ಫುಲ್ ಬುಟ್ಟ ನೈಸ್ ಐತೆ. Pure semi Mysuru silk sari ಆಗಿರ್ತೈತಿ. ಯಾರಿಗಾದರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಈ ಥರ ಪ್ರೈಸ್ನ ಕೊಡ್ತೀನಿ ನೋಡ್ರಿ ಇಲ್ಲಿ. ಈ ಥರ ಪ್ರೈಸ್ ಬಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಎಲ್ಲರೂ ಕಡೆನ ಕಾಸ್ಟ್ಲಿ ರೇಟ್ ಐತಿ ಸಾರಿ ಬಂದು. ನಾನು ನನಗೆ ಹದಿನೇಳು ನೂರು ರೂಪಾಯಿಗೆ ಬಿದ್ದತಿ. ನಿಜವಾಗ್ಲೂ ಹೇಳಾಕತ್ತೇನಿ, ನನಗೆ ಬಿದ್ದತಿ ಸಾವಿರದ ಏಳ್ನೂರು ರೂಪಾಯಿಗೆ. ಐವತ್ತು ರೂಪಾಯಿ ಮಾರ್ಜಿನು ಶಿಪ್ಪಿಂಗ್ ಚಾರ್ಜ್ ಇಟ್ಬಿಟ್ಟಿದ್ದೀನಿ. ನನಗೆ ಒಂದು ರೂಪಾಯಿನೂ ಬೇಡ ಇದರಲ್ಲಿ. ಯಾಕಂದ್ರೆ ನಾನು ಇದನ್ನು ತರಿಸ್ತಾ ಇರೋದು ಲಿಮಿಟೆಡ್ ಸ್ಟಾಕ್ ತರಿಸ್ತಾ ಇದ್ದೀನಿ, ಅಷ್ಟೇ ಪೀಸಸ್ ತರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬುಕ್ ಮಾಡಿಕೊಡ್ರಿ. ಅನುಶ್ರೀ ಮ್ಯಾಮ್ ಯಾವ ಥರ ನೋಡಿರಿ ಸಾರಿ ವೇರ್ ಮಾಡಿದಾರಲ್ಲ ಅದೇ ಥರ ಕಾನ್ಸೆಪ್ಟ್ ಒಳಗೆ ಐತಿ. Same colour same pattern pattern border ಮಾತ್ರ ಅದು ನೀಲಿದೈತೆ, ಇದು ವೈನ್ ಕಲರ್ ಐತೆ ನೋಡಿ, ಅದು ಬ್ಲೂ ಐತೆ, ಇದು ನೀ ಇದು ಐತೆ, ವೈನ್ ಕಲರ್ ಐತೆ. ಸೊ ನಿಮಗೆ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಏನಿಲ್ಲ ಡಿಫ್ರೆಂಟ್ ಏನೂ ಇಲ್ಲ, ಸ ಎಲ್ಲ ಬಾರ್ಡ್ರು ಕ್ವಾಲಿಟಿ ಎಲ್ಲ ಸ್ಯಾರಿದು ಸೇಮ್ ಪ್ಯಾಟರ್ನ್ ಐತಿ. ಅವರೆಲ್ಲ ನಿಮ್ಗೆ ಭಾಳ ಕಾಸ್ಟ್ಲಿ ರೇಟ್ ಹಾಕಿದ್ದಾರೆ. ಕಾಸ್ಟ್ಲಿ ಅಂದ್ರೆ ಅನುಶ್ರೀ ಮ್ಯಾಮ್ ವೇರ್ ಮಾಡಿದಾರಂತ ಫುಲ್ಲು ಕಾಸ್ಟ್ಲಿ ಒಳಗೆ ಕೊಡ್ತಾ ಇದ್ದಾರೆ ನಿಮ್ಗೆ. ಹಾಗಾಗಿ ನಾನು ನಿಮಗೆ ರೀಸ್ನಬಲ್ ರೇಟ್ ಒಳಗೆ ಕೊಡ್ತಾಯಿದ್ದೀನಿ. ಕಮ್ಮಿ ಪ್ರೈಸ್ ಒಳಗೆ ತೊಗೊಂಡು ಎಷ್ಟು ಬಂದೈತಿ ನಿಜವಾಗ್ಲೂ ರೀ, ಕರೆನೇ ಹೇಳಕತ್ತೀನಿ, ಸಾವಿರದ ಏಳ್ನೂರು ರೂಪಾಯಿ. ಒಬ್ರು ಕಾಲ್ ಮಾಡಿದ್ರು, ಒಬ್ರು ಮೆಸೇಜ್ ಮಾಡಿದ್ರು, ಎಷ್ಟು ಇದು ರೇಟ್ ಅಂತ, ಹಾಂ ಇಷ್ಟ ಅಂತ ಕಾಲ್ ಕಟ್ ಮಾಡಿಬಿಟ್ರು. ಯಾಕಂದ್ರೆ ನನಗೆ ಬಿದ್ದಿರೋದೇ ಅಷ್ಟು, ಅದು ನಾನು ಮಾರಕ್ಕಿಗೆ ನಂಗೆ ಬಿದ್ದಿರೋದೇ ಅಷ್ಟು. ಅದಕ್ಕಾಗಿ ಅವ್ರಿಗೂ ಬಿದ್ದಿರುತ್ತೆ ಇಷ್ಟೇ, ಸಾವಿರದ ಏಳ್ನೂರ ಅಷ್ಟೇ ಬಿದ್ದಿರುತ್ತೆ ಅವ್ರಿಗೆ. ಅವ್ರು ನಿಮಗೆ ಹತ್ತೊಂಬತ್ತು ನೂರ ಅಂದರೆ ಎರಡು ನೂರು ಮುನ್ನೂರು ಹಿಂಗೆ ಇಟ್ಕೊಳಕತ್ತಾರ ಅವರು, ಬಂದಂಗೆ ಬಾರಿಸ್ಕೊಂಬಿಡ್ತಾರೆ ರೀ ಜನ. ಅದಕ್ಕೆ ನಂಗೆ ಸಾವಿರದ ಏಳ್ನೂರು ರೂಪಾಯಿಗೆ ಬಿದ್ದೈತಿ, ನಾನು ಐವತ್ತು ರೂಪಾಯಿ ಇಟ್ಕೊಂಡು ನಿಮ್ಗೆ ಕೊಡಾಕತ್ತೀನಿ. ಬೇಕಂದವರು ಬೇಗ ಬುಕ್ ಮಾಡಿಕೊಡ್ರಿ. ಸ್ಕ್ರೀನ್ ಮೇಲೆ nine zero three six double eight two five zero one number ಐತಿ, ಅದಕ್ಕೆ ಕರೆ ಮಾಡಿರಿ, ವಾಟ್ಸಪ್ ಮಾಡಿರಿ, ನೀವು ವಿಡಿಯೋ ಕಾಲ್ ಮಾಡಿ ನೋಡ್ಬೋದು. ಮತ್ತು ನಿಮಗೆ ತೊಗೋತೀನಿ ಅನ್ನೋ ಕನ್ಫರ್ಮ್ ಇರೋರು ಮಾತ್ರ ವಿಡಿಯೋ ಕಾಲ್ ಮಾಡಿರಿ. ಸುಮ್ಮ ಸುಮ್ಮನೆ ವಿಡಿಯೋ ಕಾಲ್ ಮಾಡೋದು, ಸೀರೆ ನೋಡೋದು, ತೊಗೊಳ್ತೀನಿ ಅನ್ನೋದು, ಆಮೇಲೆ ಸೀರೆನೇ ತೊಗೊಳಲ್ಲ, ಹಾಗಾಗತ್ತೆ. ಅದಕ್ಕೆ ನೋಡಿರಿ ಇಲ್ಲಿ ಇದು ಬಂದು ಟೂ ಡಿ ಪ್ಯಾಟರ್ನ್ ಒಳಗೆ ಇಷ್ಟು ಕಲರ್ಸ್ ಅವೈಲೇಬಲ್ ಅದಾವ. ಯಾರಿಗಾದ್ರೂ ಬೇಕಂದರೆ ಇದು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ, ಸಾವಿರದ ಎರಡು ನೂರ ಎಂಬತ್ತು ರೂಪಾಯಿ. ನೋಡಿರಿ ಇಷ್ಟೇ ಇದೆ, ಹನ್ನೆರಡು ನೂರ ಎಂಬತ್ತು ರೂಪಾಯಿ. ಮೂರು ಥರನೂ ಹೇಳ್ತೀನಿ ನಿಮ್ಗೆ, ಗೊತ್ತಾಗಲೇ ಇದ್ದವ್ರಿಗೆ. ಕಾಲ್ ಮಾಡಿಬಿಟ್ಟು ಏಳ್ನೂರು ಕೊಡ್ತೀರಾ, ಎಂಟುನೂರು ಕೊಡ್ತೀರಾ, ಇಲ್ಲ ಡಿಸ್ಕೌಂಟ್ ಇಲ್ಲ. ಯಾಕಂದ್ರೆ ಫುಲ್ಲು ಡಿಸ್ಕೌಂಟು ಎಲ್ಲರ್ಕಿಂತ ಕಮ್ಮಿ ಪ್ರೈಸಲ್ಲಿ ಇಟ್ಟಿದ್ದೇನೆ ನಾನು. ನೀವು ಬೇಕಾದಲ್ಲಿ ಚೆಕ್ ಮಾಡಿಕೊಡ್ರಿ, ಬೇಕಾದವ್ರ ಕಡೆ ಕೇಳಿರಿ, ಇದು ನಿಮ್ಗೆ ಎಷ್ಟು ಕಾಸ್ಟ್ಲಿ ಕೊಡ್ತಾರಂತ ಗೊತ್ತಾಗುತ್ತೆ. ನಾನು ಮಾತ್ರ ಕಮ್ಮಿ ಪ್ರೈಸಲ್ಲಿ ಇಟ್ಟಿದ್ದೀನಿ ದೀಪಾವಳಿ ಹಬ್ಬಕ್ಕೆ. ಆಲ್ ಸ್ಟಾಕ್ ಖಾಲಿ ಮಾಡಿಸ್ಕೊಂಡ್ರಾಯ್ತು. ಮತ್ತು ಸ್ಟಾಕ್ ಖಾಲಿ ಮಾಡಿಸ್ಕೊತೀನಿ ಖಾಲಿ ಮಾಡಿಸ್ಕೊತೀನಿ ಅಂತ ಯಾಕೆ ಅನುಶ್ರೀ ಮ್ಯಾಮ್ ಸೀರೆ ತರ್ಸೀನಿ ಅಂತ ಕೇಳ್ತೀರಿ ನೀವು. ನಾನು ಹೇಳ್ತಾ ಇದ್ದೀನಿ, ಅನುಶ್ರೀ ಮ್ಯಾಮ್ ಸೀರೆ ತರಿಸಿದ್ದು ನಾನು ಮನೆ ಓಪ್ನಿಂಗಕ್ಕೆ, ನಮ್ಮ ಮನೆ ಓಪ್ನಿಂಗ್ ಐತಲ್ಲ ಆ ವಾಸ್ತು ಶಾಂತಿಗೆ ನಾನು ವೇರ್ ಮಾಡಬೇಕಂತ ತರಿಸ್ತಾ ಇದ್ದೆ. ಅವರು ಒಂದು ತೊಗೊಂಡ್ರೆ ನಿಮಗೆ ಹದಿನೇಳು ನೂರು ರೂಪಾಯಿ ಕೊಡಲ್ಲ, ಹತ್ತೊಂಬತ್ತು ನೂರು ರೂಪಾಯಿಗೆ ಕೊಡ್ತೀನೇನೋ ಅಂತಂದರು. ಹಾಗಾಗಿ ನಾನು ಆ ಹದಿನೇಳು ನೂರು ರೂಪಾಯಿಗಂತ ಅದನ್ನು ತೊಗೊಂಡಿದ್ದೀನಿ. ಒಂದು ಐದು ಪೀಸ್ ತೊಗೋತೀನಿ ನಾನು, ಸ್ವಲ್ಪ ನಂಗೆ ಕಮ್ಮಿ ಮಾಡಿದ್ರು. ಅಂದ್ರೆ ಅವರಿಗೆ ಬಿದ್ದಿರೋದು ಮಾತ್ರ ಹದಿನೇಳು ನೂರು ರೂಪಾಯಿಗೆ ಬಿದ್ದಿರುತ್ತದು. ನನಗೆ ಮಾತ್ರ ಅವರು ಅಂದ್ರೆ ಕಮ್ಮಿನೇ ಕೊಡೋಕೆ ಒಲ್ಲೆ ಅಂದರು. ಹಾಗಾಗಿ ನಾನು ಒಂದು ಎರಡು ಪೀಸ್ ಮಾರ್ತಾ ಇದ್ದೀನಲ್ಲ ಅಂತ ತೊಗೊಂಡೆ. ಇಲ್ಲಿ ನೋಡಿರಿ, ನಿಮ್ಗೆ ಸುಷ್ಮಿತಾ ಅವರು ವೇರ್ ಮಾಡಿರೋಂಥ ಸ್ಯಾರಿ ಕೂಡ ಇದೆ ನನ್ನ ಹತ್ರ. ಇದ್ರೊಳಗೆ ಎಂಟು ಹತ್ತು ಪೀಸ್ ತರಿಸಿದ್ದೆ, ಮೂರೇ ಪೀಸ್ ಉಳ್ದಾವ, ಎಲ್ಲ ಖಾಲಿ ಆಗೈತಿ. ಯಾರಿಗೆಲ್ಲ ಬೇಕಂತೆಲ್ಲ ಬೇಗ ತೊಗೊಳ್ಳಿ. ಇದು ಮಾತ್ರ ಹನ್ನೆರಡು ನೂರು ರೂಪಾಯಿ ಇರುತ್ತೆ. ಸುಷ್ಮಿತಾ ಅವರು ವೇರ್ ಮಾಡಿರೋಂಥ ಸ್ಯಾರಿ ಬಂದು ಸಾವಿರದ ಐವತ್ತು ರೂಪಾಯಿ ಆಗಿರುತ್ತೆ. ಹೋಲ್ಸೇಲ್ ಡಿಸ್ಕೌಂಟು ಬಿದ್ದಿರೋ ರೇಟಲ್ಲೇ ಕೊಡ್ತಾಯಿದ್ದೀನಿ. ಪಟ ಪಟ ಕೊಟ್ಟು ಖಾಲಿ ಮಾಡ್ಕೊಂಡ್ರಾಯ್ತು ನಮ್ಮ ಮನೆ ಓಪನಿಂಗಕ್ಕಂತ. ಒಳ್ಳೊಳ್ಳೆ ಹೇಳ್ತೀನಿ ಅನ್ಕೋಬೇಡಿ, ಹೇಳಿದ್ದೆ ಹೇಳ್ತೀಯಾ ಹೇಳಿದ್ದೆ ಹೇಳ್ತೀಯಾ ಅಂತ ಅನ್ನಕ್ಕೆ ಹೋಗಬೇಡಿ. ಹೇಳಿದ್ದೇನು ಹೇಳತ್ತಿಲ್ಲ, ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಹೇಳಿ ಇಷ್ಟೆಲ್ಲ ಮಾಡಿ ಕೂಡ ವಿಡಿಯೋ ಕಾಲ್ ಮಾಡ್ತೀರಾ, ನೋಡ್ತೀರಾ, ಸೀರೆನ ತೊಗೊಳಕ್ಕೆ ಹೋಗಲ್ಲ, ಹಿಂಗಾಗಿ ಬೇಜಾರಾಗುತ್ತೆ. ಟೈಮ್ ವೇಸ್ಟ್ ಮಾಡಿಕೊಂಡು ಕೆಲಸ ಬಿಟ್ಟು ಬಗ್ಸಿ ಬಿಟ್ಟು ಮಕ್ಕಳನ್ನ ಓದ್ಸೋದು ಬಿಟ್ಟು ವಿಡಿಯೋ ಕಾಲ್ ಮಾಡಿ ತೋರಿಸಿರ್ತೀವಿ. ನೀವು ತೊಗೋತೀನಿ ಅಂದರೆ ಕನ್ಫರ್ಮಾಗಿ ತೊಗೋತೀನಿ ಅಂದರೆ ಮಾತ್ರ ವಿಡಿಯೋ ಕಾಲ್ ಮಾಡಿ ನೋಡಿ, ಇಲ್ಲ ಅಂದರೆ ವಿಡಿಯೋ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಮೆಸೇಜಲ್ಲಿ ಕೇಳಿ ಸುಮ್ಮನೆ ಆಗಿಬಿಡಿ. Thank you.